ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿ ಬರುವಂತಹ 5 ಪಾಲಿಕೆಗಳ ಈ ವರ್ಷದ ಜೂನ್ 30ರೊಳಗೆ ಚುನಾವಣೆಗಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ಈಗ ಈ ಚುನಾವಣೆಗೆ ರಾಜ್ಯದ ಪ್ರಮುಖ 3 ರಾಜಕೀಯ ಪಕ್ಷಗಳು ಭರದಿಂದ ಸಿದ್ಧತೆಯನ್ನ ನಡೆಸ್ತಾ ಇರುವುದು ಗಮನ ಸೆಳೀತಾ ಇದೆ. ಜಿಬಿಎ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿ ಮುಂದುವರಿಯುವ ಸಾಧ್ಯತೆ ಇದ್ರೂ ಕೂಡ ಜೆಡಿಎಸ್ ಮತ್ತು ಬಿಜೆಪಿ ನಡುವಿನ ವಾರ್ಡ್ ಹಂಚಿಕೆ ಪ್ರಕರಣದಲ್ಲಿರುವಂತಹ ಘರ್ಷಣೆ ಪ್ರಸ್ತುತ ತೀವ್ರವಾಗಿದೆ. ಜೆಡಿಎಸ್ ನಾಯಕ ಹಾಗೂ ಕೇಂದ್ರ ಸಚಿವ ಕುಮಾರಸ್ವಾಮಿ 5 ಪಾಲಿಕೆಗಳ ವ್ಯಾಪ್ತಿಯ 369 ವಾರ್ಡ್ಗಳಲ್ಲಿ 120 ವಾರ್ಡ್ಗಳನ್ನು ಜೆಡಿಎಸ್ ಅಭ್ಯರ್ಥಿಗಳಿಗೆ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. 120 ವಾರ್ಡ್ಗಳಲ್ಲಿ ದಾಸರಳ್ಳಿ, ಮಹಾಲಕ್ಷ್ಮಿ ಲೇಔಟ್, ಯಶವಂತಪುರ, ಚಾಮರಾಜಪೇಟೆ ಸೇರಿದಂತೆ ಜೆಡಿಎಸ್ ಪ್ರಬಲ ಪ್ರದೇಶಗಳನ್ನು ಸೇರಿಸಲಾಗಿದೆ. ಇದರಿಂದ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳಿಗೆ ಗಣನೀಯ ಹೂಡಿಕೆಗೆ ಅವಕಾಶ ಸಿಗಲಿದೆ. ಆದರೆ ಬೆಂಗಳೂರಿನ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ ಶಾಸಕರು ಇರೋದಿಲ್ಲ. ಈ ಕಾರಣದಿಂದಾಗಿ ಜೆಡಿಎಸ್ಗೆ 120 ವಾರ್ಡ್ಗಳನ್ನ ಬಿಡುವುದಾದ್ರೆ ಈಗ ಏನು ಬಿಜೆಪಿ ನಾಯಕರಿಗೆ ಹಿನ್ನಡೆಯಾಗುವಂತಹ ಭಯ ಇದೆ. ಹಾಗೆ ವಾರ್ಡ್ ಹಂಚಿಕೆಯಲ್ಲಿ ಒಪ್ಪಂದವಿಲ್ಲದೆ ಹೊರಬಂದ್ರೆ ಈ ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಹಿನ್ನಡೆ ಸಾಧಿಸಬಹುದು ಅಂತ ಅಂದಾಜಿಸಲಾಗಿದೆ. ಇನ್ನು ಬೆಂಗಳೂರು ನಗರದಲ್ಲಿ 16 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಶಾಸಕರು ಇರೋದ್ರಿಂದ ಹೆಚ್ಚಿನ ವಾರ್ಡ್ಗಳನ್ನ ಜೆಡಿಎಸ್ಗೆ ಬಿಡೋ ಬಗ್ಗೆ ಈಗ ಕಠಿಣ ಮನೋಭಾವವನ್ನ ತೋರಿದ್ದಾರೆ. ಇದರಿಂದ ಮುಂದಿನ 2028ರ ವಿಧಾನಸಭಾ ಚುನಾವಣೆಯಲ್ಲೂ ಬಿಜೆಪಿ ಪರ ಹಾನಿಯಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಜಿಬಿಎ ಚುನಾವಣೆಯಲ್ಲಿ ಈಗ ಬಿಜೆಪಿ ಜೆಡಿಎಸ್ ನಡುವಿನ ವಾರ್ಡ್ ಹಂಚಿಕೆ ಒಪ್ಪಂದ ತೀರ್ಮಾನವೇ ಮೈತ್ರಿ ಮುಂದುವರಿಯುವಂತಹ ನಿರ್ಣಾಯಕ ತೀರ್ಮಾನವಾಗಲಿದೆ. 120 ವಾರ್ಡ್ಗಳಲ್ಲಿ ಜೆಡಿಎಸ್ ಸ್ಪರ್ಧಿಸೋಕೆ ಈಗ ಮಾಜಿ ಶಾಸಕರು ಹಾಗೂ ಪಾಲಿಕೆಯ ಸದಸ್ಯರು ಈಗಿನಿಂದ ಸಜ್ಜಾಗಿದ್ದಾರೆ. ಮೈತ್ರಿ ಸುಗಮವಾಗಬೇಕಾದ್ರೆ ಸಹಮತದಿಂದ ವಾರ್ಡ್ ಹಂಚಿಕೆ ಮಾಡುವುದು ಅಗತ್ಯವಾಗಿದೆ.